ರಾಜ್ಯದಲ್ಲಿ ಸಿಎಂ ಕುರ್ಚಿಗಾಗಿ ಕಾಂಗ್ರೆಸ್ನಲ್ಲಿ ಕಿತ್ತಾಟ ಶುರುವಾಗಿದೆ. ಬಿಜೆಪಿಯಲ್ಲಿ ಒಳಗಡೆ ಬಣ ಬಡಿದಾಟ ಚರ್ಚೆಯಾಗ್ತಾ ಇದೆ. ಮೂಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹಿಸಿ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದ ನಂತರ ಕಮಲಪಾಳ್ಯದಲ್ಲಿರುವಂತಹ ಒಳಜಗಳ ಹೆಚ್ಚಾಗಿದೆ. ಬಹಿರಂಗವಾಗಿಯೇ ಬಂಡಾಯ ನಾಯಕರ ಬಣ ಬೆಂಗಳೂರು, ಬೆಳಗಾವಿಯಲ್ಲಿ ಸಭೆಯನ್ನ ನಡೆಸಿ ವಿಜಯೇಂದ್ರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿತ್ತು. ಮೈಸೂರು ಪಾದಯಾತ್ರೆ ವಿರುದ್ಧವಾಗಿ ಕೂಡಲ ಸಂಗಮದಿಂದ ಬಳ್ಳಾರಿಗೆ ಪಾದಯಾತ್ರೆಯನ್ನ ನಡೆಸಲು ಅಸಮಾಧಾನಿತರು ಸಿದ್ಧತೆಯನ್ನ ನಡೆಸಿಕೊಂಡಿದ್ರು. ಆದರೆ ಈ ವಿಚಾರ ಯಾವಾಗ ದೊಡ್ಡದಾಯ್ತೋ ಸಂಘ ಪರಿವಾರ ಹಾಗೂ ಬಿಜೆಪಿಯ ಹಿರಿಯ ನಾಯಕರು ಎಂಟ್ರಿಯನ್ನ ಕೊಟ್ಟು ಬಂಡಾಯಕ್ಕೆ ತಾತ್ಕಾಲಿಕ ಬ್ರೇಕ್ ಅನ್ನ ಹಾಕಿದ್ರು. ಇದೀಗ ಈ ವಿಚಾರ ದೆಹಲಿಯ ಅಂಗಳ ತಲುಪಿದ್ದು ಆರ್ಎಸ್ಎಸ್ ಹಾಗೂ ಹೈಕಮಾಂಡ್ ಸಂಧಾನ ಮಾಡಲು ಮುಂದಾಗಿದೆ. ಬಂಡಾಯದ ಗುಂಪಿನಲ್ಲಿ ಘಟಾನುಘಟಿ ನಾಯಕರು ಇದ್ದಾರೆ. ಶಾಸಕರಾಗಿರುವಂತಹ yatnal, ramesh jarkiholi, ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ, ಜಿಎಂ ಸಿದ್ದೇಶ್ವರ್, ಅಣ್ಣಾ ಸಾಹೇಬ್ ಜೊಲ್ಲೆ ಸೇರಿದಂತೆ ಹನ್ನೆರಡಕ್ಕೂ ಹೆಚ್ಚು ನಾಯಕರು ಬಂಡಾಯ ಸಭೆಯನ್ನ ನಡೆಸಿದ್ರು. ವಿಜಯೇಂದ್ರ ವಿರುದ್ಧ ಎದ್ದಿರುವಂತಹ ಬಂಡಾಯ ಕೆಳಮಟ್ಟದಲ್ಲಿ ಶಮನವಾಗುವುದಿಲ್ಲ ಎಂಬುದು ಹೈಕಮಾಂಡ್ ಹಾಗೂ ಆರ್ಎಸ್ಎಸ್ ನಾಯಕರು ಅರಿವಿಗೆ ಬಂದಿದೆ. ಹೀಗಾಗಿ ಸೆಪ್ಟೆಂಬರ್ ಹನ್ನೆರಡಕ್ಕೆ ಆರ್ಎಸ್ಎಸ್ ನಾಯಕರಿಂದ ಬಂಡಾಯ ಶಮನ ಸಭೆಯನ್ನ ಏರ್ಪಡಿಸಲಾಗಿದೆ. ಈ ಮೂಲಕ ರಾಜ್ಯ ಬಿಜೆಪಿಯಲ್ಲಿ ಬಣ ಫೈಟ್ಗೆ ಬ್ರೇಕ್ ಹಾಕಲು ಆರ್ಎಸ್ಎಸ್ ಮುಂದಾಗಿದೆ. ಸೆಪ್ಟೆಂಬರ್ ಹನ್ನೆರಡರಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಬೆಂಗಳೂರಿನ ಚೆನ್ನನಹಳ್ಳಿಯಲ್ಲಿ ಸಂಧಾನ ಸಭೆ ನಡೆಯಲಿದೆ. ಈ ಸಭೆಗೆ ಬಿಜೆಪಿಯ ನಲವತ್ತು ಪ್ರಮುಖ ನಾಯಕರಿಗೆ ಆಗಮಿಸುವಂತೆ ಸೂಚನೆಯನ್ನ ನೀಡಲಾಗಿದೆ. ಮುಕುಂದ್ ಹಾಗೂ ಸುಧೀರ್ ಕುಮಾರ್ ನೇತೃತ್ವದಲ್ಲಿ ಈ ಒಂದು ಸಭೆ ನಡೆಯಲಿದೆ. ಅದರಲ್ಲಿ ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಕೂಡ ಭಾಗಿಯಾಗಲಿದ್ದಾರೆ. vijayendra, yatnal, Ashok, Pralhad Joshi, ಸಿಟಿ ರವಿ, ಅರವಿಂದ್ ಲಿಂಬಾವಳಿ, ಬಸವರಾಜ ಬೊಮ್ಮಾಯಿ, ಪ್ರತಾಪ್ ಸಿಂಹ, ಸುನೀಲ್ ಕುಮಾರ್ಗೆ ಆಹ್ವಾನವನ್ನ ನೀಡಲಾಗಿದೆ. ಈಗಾಗಲೇ ಆರ್ಎಸ್ಎಸ್ನಿಂದ ಒನ್ ಟು ಒನ್ ಸಭೆಯನ್ನ ನಡೆಸಿದ್ದು ಒಳ ಜಗಳ ಸದ್ಯದ ಸ್ಥಿತಿಗತಿ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದೆ. ಆಗಸ್ಟ್ ಇಪ್ಪತ್ತೇಳರಿಂದ ಅರವತ್ತು ನಾಯಕರ ಒನ್ ಟು ಒನ್ ಸಭೆ ಮಾಡಿದ್ದ ಆರ್ಎಸ್ಎಸ್ ಎಲ್ಲಾ ಮಾಹಿತಿಯನ್ನ ಪಡೆದುಕೊಂಡಿದೆ. ನಾಲ್ಕರಿಂದ ಐದು ತಂಡವಾಗಿ ವಿಂಗಡಿಸಿ ಒಬ್ಬೊಬ್ಬರಿಂದಲೇ ಮಾಹಿತಿಯನ್ನ ಸಂಗ್ರಹಿಸಿದ್ದು ಈಗ ಫೈನಲ್ ಮೀಟಿಂಗ್ ಫಿಕ್ಸ್ ಆಗಿದೆ. ಒಟ್ನಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಾಲು ಸಾಲು ಹಗರಣಗಳ ಆರೋಪ ಕೇಳಿ ಬರ್ತಾ ಇದೆ. ಸರ್ಕಾರದ ವಿರುದ್ಧ ಒಗ್ಗಟ್ಟಿನಿಂದ ಹೋರಾಟ ಮಾಡಬೇಕಿದ್ದಂತಹ ಬಿಜೆಪಿ ನಾಯಕರು ಒಳ ಜಗಳದಲ್ಲೇ ಕಾಲಹರಣ ಮಾಡ್ತಾ ಇದ್ದಾರೆ. ಇದರಿಂದ ಎಚ್ಚೆತ್ತುಕೊಂಡಿರುವಂತಹ ಆರ್ಎಸ್ಎಸ್ ಬಂಡಾಯಕ್ಕೆ ಬ್ರೇಕ್ ಹಾಕಲು ಮುಂದಾಗಿದೆ.